ಮದ್ದೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಉದಯರವರ ನೇತೃತ್ವದಲ್ಲಿ ಮದ್ದೂರು ಪುರಸಭೆಯನ್ನ ಅಭಿವೃದ್ಧಿ ದೃಷ್ಟಿಯಿಂದ ನಗರಸಭೆಯನ್ನಾಗಿ ನಾಮಫಲಕವನ್ನು ಬಿಡುಗಡೆಗೊಳಿಸಲಾಯಿತು.
ಹಿಂದೆ ಇದೇ ಜನಗಳು ಉದಯನ್ನ ಕೆಸಿನೋ ಮಾಡಿಬಿಡ್ತಾರೆ, ಇಲ್ಲ ಮತ್ತೇನೋ ಮಾಡಿಬಿಡ್ತಾರೆ, ಅವರು ನಿಮ್ಮ ಕೈಗೆ ಸಿಗಲ್ಲ, ಅವರು ನಿಮ್ಮಿಂದ ದೂರ ಇರ್ತಾರೆ, ಅವ್ರಿಗೆ ಓಟ್ ಹಾಕಬೇಡಿ ಅನ್ನೋ ಲೆವೆಲ್ಗೆ ಜನ ಮಾತಾಡಿದ್ರು. ಈಗ ಅದೇ ಜನ ಏನು ಹೇಳ್ತಾ ಇದ್ದಾರೆ, ಸಿಕ್ಕಿದ್ರೆ ಉದಯ್ ಅಂತ MLA ಸಿಗಬೇಕು ಅಂತ ಅವರು ಜನಗಳ ಅಭಿಪ್ರಾಯ ಇದೆ. ಬಟ್ ಅದಕ್ಕೆ ತಕ್ಕಂತೆ ಅವರು 2.5 ವರ್ಷಕ್ಕೆ ತುಂಬ ಕೆಲಸಗಳ, ಕಾವಲಿ ಕೆಲಸ ಆಗಿರ್ಬೋದು, ಮತ್ತು ಪುರಸಭೆ ಅಸ್ತಿತ್ವ ಎತ್ತಿಹಿಡಿಯೋದಾಗಿರ್ಬೋದು, ಮತ್ತು ಬಡ ಜನರ ಕಷ್ಟಗಳನ್ನ ತೀರಿಸುವಂಥದ್ರಲ್ಲಿ ಅವ್ರು ಯಶಸ್ವಿಯಾಗಿದ್ದಾರೆ ಸರ್. ಅವರು ಮುಂದೆ ಇನ್ನೂ ತುಂಬ ದೊಡ್ಡ ಶಾಸಕರಾಗಿ ಹೊರಹೊಮ್ತಾರೆ ಸರ್, ಇದರಲ್ಲಿ ಎರಡು ಮಾತಿಲ್ಲ ಸರ್. ಮತ್ತು ಏನಂದರೆ ಅವ್ರ ಹೆಸರೇ ಒಂದು ಬ್ರ್ಯಾಂಡಾಗಿ ನಿಲ್ತಾ ಇದೆ ಸರ್.
ಸರ್, ಇವತ್ತು ನಗರಸಭೆಯನ್ನು ಮಾಡಿದರೆ ಯಾವ ರೀತಿ ಅಭಿವೃದ್ಧಿ ಕೊಂಡೋಗ್ಬೋದು ಸರ್?
ಸರ್, ಈಗಿನ ಜನಕ್ಕೆ ಸ್ವಲ್ಪ ಜನಕ್ಕೆ ತೊಂದರೆ ಆಗ್ಬೋದು ಸರ್. ಆದರೆ ಏಕಾಏಕಿ ಯಾರಿಗೂ ಏನೂ ಸಮಸ್ಯೆ ಆಗಲ್ಲ ಸರ್. ಯಾವತ್ತೂ ನಾವು ಒಂದು ಮುಂದೆ ಹೋಗ್ಬೇಕು ಹೊರತು ಯಾವತ್ತೂ ಹಿಂದೆ ಹೋಗಬಾರ್ದು. ಪಟ್ಟಣ ಬೆಳೆದಷ್ಟು ಜನ ಬೆಳೀತಾ ಇರ್ತಾರೆ. ಇದು ನೆಕ್ಸ್ಟ್ ಜನ್ರೇಷನ್ಗೂ ತುಂಬ ಅನುಕೂಲ ಆಗುತ್ತೆ. ಈ ಮದ್ದೂರು ಅಭಿವೃದ್ಧಿ ಪಟ್ಟಣಕ್ಕೆ ಉದಯ್ ದಾಪುಗಾಲು ಹಾಕಿ ಮೇಲ್ದರ್ಜೆಗೇರಿಸಿರೋದ್ರಿಂದ ನಮ್ಮ ಮದ್ದೂರು ಪಟ್ಟಣಕ್ಕೆ ತುಂಬ ಅನುಕೂಲ ಆಗುತ್ತೆ. ಮದ್ದೂರು ಜನತೆಗೆ ಸಮೃದ್ಧಿಯಾಗಿರ್ತಾರೆ ಸರ್. ಅದರಲ್ಲಿ ಎರಡು ಮಾತಿಲ್ಲ ಸರ್.
ಸರ್, ನಿಮ್ಮ ಹೆಸರು?
ಸಂತೋಷ್ ಕುಮಾರ್ ಅಂತ ಸರ್, ಮದ್ದೂರು.